ಕಲ್ಲು ಮಂಟಪ ಹತ್ತತ್ರ ಇದ್ದೀನಿ. ಮೋಡ ಕವಿತಾ ಇದೆ, ನಿಮ್ಗೆ ಕಾಣ್ತಾ ಇರ್ಬೋದು. ಇಲ್ಲಿನ ಪ್ರಕೃತಿ ಬ್ಯೂಟಿ ಸೆಕೆಂಡಿಗೆ ತನ್ನ ತನ್ನ ಬಣ್ಣನ ಬದಲಾಯಿಸ್ಕೊಳುತ್ತೆ ಇಲ್ಲಿ. ನಾನು ಎಷ್ಟು ಜೋರಾಗಿ ಮಳೆ ಬಂತೆ ಗೊತ್ತಾ?
ಮೋಡಗಳು ಆವರಿಸ್ತಾ ಇದೆ ಶೇಷಪರ್ವತನ. ಪ್ರತಿ ಕಲ್ಲು, ಪ್ರತಿ ರೆಂಬೆ ಕೊಂಬೆ, ಪ್ರತಿ ಎಲೆ, ಪ್ರತಿ ಮರ ಎಲ್ಲ ಪಾಚಿಡ್ತಿರೋದೆ. ಜಸ್ಟ್ ಊಹೆ ಮಾಡಿ ಯಾವ ಲೆವೆಲ್ಗೆ ಇಲ್ಲಿ ಮಳೆ ಬರಬಾರ್ದು. ಇನ್ನೊಂದು ವಿಷಯ, ಈ ಕುಮಾರ ಪರ್ವತಲ್ಲಿ ತುಂಬ ವ್ಲಾಗ್ಸಲ್ಲಿ ನಾನು ಕೇಳ್ಪಟ್ಟಂಗೆ ಸೂರ್ಯನ ಬೆಳಕೆ ಬೀಳಲ್ಲ ಅಂತ. ಅಲ್ಲೋ ಇಲ್ಲೋ ಎಲ್ಲೋ ಒಂದು ಕಡೆ ಸೂರ್ಯ ಕಾಣ್ತಾ ಇದ್ದಾನೆ, ನೀವು ನೋಡ್ಬೋದು. ಎಷ್ಟು ಚೆನ್ನಾಗಿದೆ ಅಂದರೆ ಫಾರೆಸ್ಟ್ ಟ್ರೆಕ್ಕಿಂಗ್ ಬ್ಯೂಟಿ. ಓ ಓ ಪಾಲ್ಕೆರೆ ಕೋಟೆ ಬೆಟ್ಟದ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನದ ಮೇಲ್ಗಡೆಯಿಂದ ಎಷ್ಟು ವಿಶಾಲವಾಗಿ ಕಾಣ್ತಾ ಇದೆ. ಮೇ ಬಿ ಎಷ್ಟು ಎಕರೆ ಬರುತ್ತೆ ಏನೋ ಗೊತ್ತಿಲ್ಲ. ಸದ್ಯ ಯಾರು ಕಣ್ಣಾಗದೇ ಇದ್ರೆ ಸಾಕು. ಈ ಸಂಪತ್ತುಗಳೆಲ್ಲ ನಮ್ಮ ಕೈಲಿ ಸೃಷ್ಟಿ ಮಾಡೋಕ್ಕಾಗಲ್ಲ, ನಾವು ಉಳಿಸ್ಕೊಬೇಕಷ್ಟೆ. ಅಲ್ಲಿ ದೂರದಲ್ಲಿ ಕಾಣ್ತಾ ಇರೋದೇ ಅಗ್ರಹಾರ. ನಾನು ಕೆಳಗಡೆ ಆವಾಗಲೇ ವಿಡಿಯೋ ಮಾಡಿದ್ನಲ್ಲ, ಆಲದ ಮರಗಳು ಸಾಲಿದೆ ಅಂತ ನೋಡಿ, ಅಲ್ಲಿ ಎಷ್ಟು ದೊಡ್ಡದಾಗಿರೋ ಜಾಗ. ಅಲ್ಲೇ ಹರಸೇವೆ ಪರಗಳೆಲ್ಲ ಮಾಡೋದು. ಲಕ್ಷಾಂತರ ಜನ ಬಂದು ಸೇರಿ ದೇವರ ಪ್ರಸಾದ ಸ್ವೀಕರಿಸೋ ಜಾಗ. ದೇವಸ್ಥಾನದ ಮುಂಭಾಗನೇ ಒಂದು ವ್ಯೂ ಪಾಯಿಂಟ್ ಇದೆ. ಅಲ್ಲಿ ನಮ್ಮ ಕರ್ನಾಟಕದ ಫ್ಲಾಗ್ ಹಾಯ್ಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಅವ್ರಿಗೆ ಒಳ್ಳೇದಾಗಲಿ. ಹಾಗೂ ಈ ಒಂದು ವ್ಯೂ ಪಾಯಿಂಟಲ್ಲಿ ಒಂದು ಚೇರ್ ಕೂಡ ಹಾಕಿದ್ದಾರೆ. ತುಂಬ ಗಾಳಿ ಇಲ್ಲಿ ನೋಡಿ. ಜೈ ಕರ್ನಾಟಕ. ಕಾಟೇರ ಫಿಲಮ್ ಒಂದು ಸಾಂಗ್ ಶೂಟಿಂಗ್ ಇಲ್ಲಿ ನಡೆದಿದೆ. ಆ ಶೂಟಿಂಗೋಸ್ಕರ ನೋಡಿ ಬೆಟ್ಟದ ಮೇಲೆ ಯಾರೋ ಚೆನ್ನಾಗಿ ಇಡೀ ಬೆಟ್ಟನೇ ಡಿಸೈನ್ ಮಾಡಿದ್ದಾರೆ. ಪೇಂಟೆಲ್ಲ ನೀಟಾಗಿ ಮಾಡಿ. ಇಲ್ಲಿ ನೋಡಿ, ಈ ಮಂಟಪಕ್ಕೆ ಹೊಡೆದಿದ್ದಾರೆ. ಹಾಡು ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಬೆಟ್ಟ ತುಂಬ ಬಿಡಿಸಿದ್ದಾರೆ.
ಸ್ಕಂದಗಿರಿ ಟ್ರಕ್ ಮುಗೀತು. ಈ ಬೆಟ್ಟನ ನಾವು ಹತ್ತಿದ್ದು. ಕತ್ಲಲ್ಲಿ ನಮಗೇನು ಕಾಣಲಿಲ್ಲ. ನಾನು ನೂರಲ್ಲಿ ನಾನು ಒಬ್ಬ ಅಂತ ಹೇಳ್ಬಿಟ್ಟು ಹತ್ಬಿಟ್ಟೆ. ಇಲ್ಲಿ ನೋಡಿದ್ರೇ ಗೊತ್ತಾಗ್ತಾಯಿದೆ ಎಷ್ಟು ದೊಡ್ಡ ಬೆಟ್ಟ ಇದೆ ಅಂತ. Beautiful, awesome experience. ನೋಡಿ, ಮೂರು ಚಾರ್ಲಿಗಳು ಬರ್ತಾಯಿದೆ ನೋಡಿ. ಪರ್ವತ ಬಾ, ಇದೆಲ್ಲ ಹೇಳೋ ವಿಷಯ ಅಲ್ಲ. ಇಲ್ಲಿನ ಸೌಂದರ್ಯನ, ಪ್ರಕೃತಿಯ ಸೌಂದರ್ಯನ ಅನುಭವಿಸೋ ವಿಷಯ. ಇಲ್ಲಿ ಭಾರಿ ಗಾತ್ರದ ಬೆಟ್ಟನೇ ಕಡ್ದಿದ್ದಾರೆ ರೋಡ್ ಮಾಡೋಕ್ಕೆ. ಇಲ್ಲಿ ಗಮನಿಸ್ಬೋದು ನೋಡಿ, ಅಲ್ಲಿ ಮೋಸ್ಟ್ಲಿ ಒಂದು ಇಪ್ಪತ್ತಡಿಯಷ್ಟು ಮಣ್ಣನ್ನು ಅಗ್ದಿದ್ದಾರೆ. ರೋಡ್ ಆದರೆ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಈ ಬೆಟ್ಟದ ಮೇಲೆ ಸುಮಾರು ನೀರಿನ ಹೊಂಡಗಳಿದೆ. ಸ್ವಲ್ಪ ಜಾಗಗಳು ಬತ್ತೋಗಿದೆ, ಇನ್ನು ಸ್ವಲ್ಪ ಜಾಗಗಳಲ್ಲಿ ತುತ್ತ ತುದಿಲಿ ಸ್ವಲ್ಪ ನೀರಿದೆ. ಮೋಸ್ಟ್ಲಿ ಇನ್ನೊಂದು ಎರಡು ತಿಂಗಳು ಹೋದರೆ ಅದು ಇರಲ್ಲ. ತುಂಬ ಸ್ಟೀಪ್ ಇದೆ. ಓ ಓ ಓ ಯಪ್ಪ, ನೋಡಿ ಕಬ್ಬಾಳ್ ಬೆಟ್ಟದ ಮೇಲೆ ಓ ಎಸ್ ಎಸ್ ಅಲ್ಲಿ ಹೆಂಗೆ ನೀರು ಸಿಗುತ್ತೆ ಆ ರೀತಿ ನೀರು ನೋಡಿದೆ ನಾನು. ಸೂಪರ್.
ನೋಡಿ, ಇದನ್ನ ಯಾರೋ ಎಳಿತಾ ಇದ್ದಾರೆ, ಅದ್ರ ಮೇಲ್ಗಡೆ ತನಕ ಹೋಗ್ಬೇಕು. ನೋಡಿ, ಒಂದು ಹದ್ದು ಹದ್ದಿನ ಆಕಾರದಲ್ಲಿರೋ ಒಂದು ಬಂಡೆ. ನೋಡಿ, we are so close to windmills. Beautiful brother. Wow.
I could have. I could have. I could have.
ಈ ಶಿಂಷಾ ನದಿಯ ತಪ್ಪಲಲ್ಲಿ ಮೈಸೂರಿನಲ್ಲಿ ಹೇಗೆ ರಂಗನತಿಟ್ಟಲ್ಲಿ ಪ ಬೇರೆ ಊರುಗಳಿಂದ ಬಂದಿರೋ ಪಕ್ಷಿಗಳೆಲ್ಲ ತಮ್ಮ ಒಂದು ತಮ್ಮ ಸಂತಾನ ಅಭಿವೃದ್ಧಿ ಮಾಡಿಕೊಂಡು ಅಲ್ಲೇ ವಾಸ ಮಾಡಿಕೊಂಡು ಹಾಗೂ ಬೇರೆ ಬೇರೆ ಜಾಗಕ್ಕೂ ಹೋಗುತ್ತೆ. ಸೊ ಅದೇ ರೀತಿ ಈ ಒಂದು ಜಾಗದಲ್ಲೂ ಸಹ ಇಲ್ಲೇ ನಿಮ್ಮ ನಿಮ್ಮ ಕಣ್ಮುಂದೆನೇ ನೋಡ್ತಾ ಇರ್ಬೋದು, ಸುಮಾರು ಒಂದು ಕೊಕ್ಕರೆಗಳು, ಪಕ್ಷಿಗಳೆಲ್ಲ ಇದೆ ನೀರೊಳಗಡೆ. ಇಲ್ಲಿ ಬನ್ನಿ, ನಾನು ನಿಮ್ಗೆ ತೋರಿಸ್ತೀನಿ ಎಷ್ಟರ ಮಟ್ಟಿಗೆ ಬಂದು ಇಲ್ಲಿ ನೀರು ನಿಂತ್ಕೊಳುತ್ತೆ ಅಂತ. ಇಲ್ಲಿ ನೋಡಿ. ಸೊ ನಾನು ನಿಂತಿರೋ ಜಾಗದಿಂದ ಸುಮಾರು ಒಂದು ಒಂದು ಹತ್ತು ಅಡಿಯಷ್ಟು ಕೆಳಗಡೆ ಇದೆ ನೀರು ಇವಾಗ. ಮೈಸೂರಿನ ಮಹಾರಾಜರಾದ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರು ಈ ಜಾಗವನ್ನು ವೀಕ್ಷಿಸಿ ಇಲ್ಲಿ ಒಂದು ಡ್ಯಾಮ್ ಕಟ್ಟಬೇಕು ಅಂತ ಅಂದ್ಕೊಂಡು ಅವರು ನಮ್ಮ ಭಾರತ ರತ್ನ ಸರ್ ಎಂ ವಿ ವಿಶ್ವೇಶ್ವರಯ್ಯ ಅವ್ರನ್ನ ಕರೆದು ಈ ಜಾಗನ ತೋರಿಸಿ ಇಲ್ಲೊಂದು ಡ್ಯಾಮ್ ಕಟ್ಟಬೇಕು ಅಂತ ಅವ್ರು ಪ್ಲ್ಯಾನ್ ಮಾಡ್ತಾರೆ.